ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ karnataka ಸರ್ಕಾರದ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ರಾಜ್ಯ ಅಧ್ಯಕ್ಷರಾದ ಟಿ ರಘುಮೂರ್ತಿಯವರು ಚಳ್ಳಕೆರೆ ನಗರದ ತಾಲ್ಲೂಕು ಕಛೇರಿ ಸಭಾಂಗಣದಲ್ಲಿ ನಡೆದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು.
ಸಾಹಸವಂತರು ಮತ್ತು ಅವರದೇ ಆದ ರೀತಿಯಲ್ಲಿ ಸ್ವರಾಜ್ಯ, ಈಗಾಗಲೇ ನಮಗೆಲ್ಲ ಗೊತ್ತಿರುವಂತೆ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರ್ತೀನಿ ಅಂತ ಹೇಳಿ ಬಾಲಗಂಗಾಧರ ತಿಲಕರವರು ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಪಡೆಯುವಂಥ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಸ್ವರಾಜ್ಯ ಅನ್ನೋ ಕಲ್ಪನೆಯನ್ನ ಶಿವಾಜಿ ಮಹಾರಾಜರು ಅದನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಅದೇ ರೀತಿಯಲ್ಲಿ ಅವರು ಆಡಳಿತ ನಡೆಸ್ತಾರೆ. ಅವರ ಹುಟ್ಟಿನಿಂದ ಬಾಲ್ಯದಿಂದ ಅವರದೇ ಆದ ಒಂದು ಗುಣಗಳನ್ನು ಬೆಳೆಸಿ, ಜೊತೆಗೆ ಅವರು ಮಹಾರಾಜರಾದ ನಂತರ ಅವರ ಸಾಮ್ರಾಜ್ಯ ಏನಿತ್ತು ಅವರ ಮಹಾರಾಷ್ಟ್ರದಲ್ಲಿ ಆ ಮೊಘಲರಿಂದ ಅದನ್ನು ಬೆಳೆಸ್ಕೊಳ್ಳುವಂಥದ್ದು, ಜೊತೆಗೆ ಜಾತಿ ಮತ ಪಂಥಗಳನ್ನು ಎಣಿಸದೆ ಯಾರಲ್ಲಿ ಯಾವ ಗುಣಗಳಿದೆ ಅದನ್ನು ಪ್ರೋತ್ಸಾಹ ಮಾಡುವಂಥದ್ದು, ಇವೆಲ್ಲ ಗುಣಗಳನ್ನು ಹೊಂದಿದಂಥವರು ಛತ್ರಪತಿ ಮಹಾರಾಜರು, ಶಿವಾಜಿ ಮಹಾರಾಜರು. ಅವರ ಸಾಹಸಗಳನ್ನು, ಅವರ ಗುಣಗಳನ್ನು, ಅವರ ಆದರ್ಶಗಳನ್ನು ಬಹುಶಃ ಯಾರೇ ಮಹಾರಾಜರು ಹಿಂದೆ ಅವರು ಬಹಳಷ್ಟು ಜನ ಮಹಾರಾಜರು ಬಂದು ಹೋಗ್ತಾರೆ, ಆದರೆ ಕೆಲವರು ಮಹಾರಾಜರು ಕೆಲವರು ಮಾತ್ರ ನೆನಪಲ್ಲಿ ಉಳಿತಾರೆ ಅಂತ ಭಾರತ ದೇಶದಲ್ಲಿ ನಮ್ಮ ಶಿವಾಜಿ ಮಹಾರಾಜರನ್ನ ನಾವು ನೋಡ್ಬೋದು. ಅಂಥವ್ರ ಜಯಂತಿಯನ್ನ ನಾವು ಇಲ್ಲಿ ಆಚರಣೆ ಮಾಡ್ತೀವಿ. ಬಹುಶಃ ಇಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ, ಚಳ್ಳಕೆರೆ ನಗರದಲ್ಲಿ, ಬಹುಶಃ ನಗರ ಪ್ರದೇಶದಲ್ಲಿ ಅವ್ರು ವಾಸ ಮಾಡ್ತಾರೆ.
ಹೌದು ಸರ್.
ಹಳ್ಳಿಗಳಲ್ಲಿ ಇದ್ದಾರಾ?
ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ.
ಇದ್ದಾರೆ. ಸುಮಾರು ಎಷ್ಟು ಜನ ಇದ್ದಾರೆ ನಮ್ಮ ತಾಲೂಕಲ್ಲಿ?
ಒಟ್ಟು ಈ 400 ಚಿಲ್ಲರೆ.
400 ಜನ. ಜೊತೆಗೆ ನಮ್ಮ ರಾಜ್ಯದಲ್ಲಿ
ರಾಜ್ಯದಲ್ಲಿ ಅಷ್ಟು ಒಟ್ಟು ಮಾಹಿತಿ ಗೊತ್ತಿಲ್ಲ.
ಒಟ್ಟು ಅಲ್ಲಿ ಏನು ಮಹಾರಾಷ್ಟ್ರ ನಾಗರಾಜ್ ಅವರು ಪ್ರತಿಯೊಂದು ಜಯಂತಿನಲ್ಲಿ ಜೊತೆಗೆ ಏನು ಜನಾಂಗವನ್ನ ಸಂಘಟನೆ ಮಾಡಬೇಕು, ಜೊತೆಗೆ ಅವರ ಸಮಸ್ಯೆಗಳೇನಾದ್ರು ಇದ್ರೆ ಬಹುಶಃ ಅವರ ಸ್ನೇಹಜೀವಿಗಳಾಗಿ ಆ ಶಿವಾಜಿ ಮಹಾರಾಜರ ವಂಶಸ್ಥರಾಗಿ ಖಂಡಿತವಾಗ್ಲೂ ಅವ್ರು ಯಾರಿಗೆ ತೊಂದರೆ ಕೊಡೋದು. ಅವರ ವ್ಯಾಪಾರ ವ್ಯವಹಾರದಲ್ಲಿ, ವ್ಯಾಪಾರ ಎಲ್ಲ ಬಟ್ಟೆ ವ್ಯಾಪಾರನ, ಟೈಲರಿಂಗ್, ಅವ್ರದ್ದೇ ಆದ ವೃತ್ತಿನಲ್ಲಿ ಇದ್ದು ಅವರು ಖಂಡಿತವಾಗ್ಲೂ ಒಂದು ಶಾಂತಿ ಸೌಹಾರ್ದತೆಯಿಂದ ಅವ್ರ ಬದುಕನ್ನ ನಾವು ಕಾಣ್ಬೋದು.
ಟೈಲರಿಂಗ್.
ಅಂಥವರ ಜಯಂತಿಯನ್ನ ಜನಾಂಗದವರು ಯಾವತ್ತೂ ಕೂಡ ಬಹುಶಃ ನಮ್ಮ ಚಳ್ಳಕೆರೆ ಕ್ಷೇತ್ರ, ಚಳ್ಳಕೆರೆ ನಗರ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾವತ್ತೂ.